P A P A Ramesh.
ಏನ ಚೆನ್ನಾಗಿದೆ.
ಇಲ್ಲ ಸರ್, ಅದು ಅಲ್ಲಿ ಬಸ್ ಸ್ಟ್ಯಾಂಡ್ ಹರಾಜ್ ಬಸ್ಸು ಬರ್ತಾ ಬಸ್ ಸ್ಟ್ಯಾಂಡ್ ಬರೋದು ಹರಾಜ್ ತಗೊಂಡಿದ್ದಾರೆ. ಈಗ ಬಸ್ ಬರಕ್ಕೆ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನಾವು ಬಸ್ ಸ್ಟ್ಯಾಂಡ್ ಆಗಿದೆ. ಆಮೇಲೆ ಅಂಗಡಿ ನಮ್ ನಮ್ದೇ ಅಂಗಡಿ ಅದು. ಏನು ಅಂಗಡಿ ಅದೊಂದು ಸ್ವಲ್ಪ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಆಮೇಲೆ ಪೊಲೀಸ್ ಅವ್ರು ಕರ್ಸ್ಕೊಂಡು ಈ ಪಾರ್ಕಿಂಗ್ ಎಲ್ಲ ಒಂದು
ಅದು ಮನವರಿಕೆ ಮಾಡಿ ಮಾಡಿ ಅಂತ ಹೇಳಿ ಒಂದೇ ಸತಿ ಅವರು ಪಾಪ ಎಲ್ಲೋ
ಎಸ್ ಹಾ ಇಲ್ಲ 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 ನಾವ್ ಎತ್ತಿ ಗಿತ್ತಿ ಇಲ್ಲ ಸರ್. ಈಗ ಸರ್ ಒಂದ್ ನಿಮಿಷ ಸರ್, ಒಂದು ಸಬ್ಮಿಷನ್. ಈಗ ನೋಡಿ ಸರ್, ಅದ ಆ ಶೀಟ್ ಹಾಕಿದೆ, ನಮ್ಗೇನ್ ಬೇಜಾರಿಲ್ಲ. ಈಗ ಈ ಕಡೆ ಬಾಣ, ಆ ಹುಡುಗ ಕೂತಿದ್ದಾನಲ್ಲ ಸರ್, ಅದು ಫುಟ್ಪಾತ್, ಅದು ಅಂಗಡಿ ಒಳಗಡೆ ಅಂಗಡಿ, ಅದು ಫುಟ್ಪಾತ್.
ಹಾ ಹಾ
ಜನ ಅದು ಬಿಟ್ಟು ಅವ್ರು ಮೊನ್ನೆ ಎಲ್ಲಿ ಇಟ್ಟಿದ್ರು, ಆಚೆ ಇಟ್ಟಿದ್ರು. ಎಲ್ಲಿ ಆ ಟಬ್ ಇದೆಯಲ್ಲ ಅಣ್ಣ, ಟಬ್ಬು ಅಲ್ಲಿವರೆಗೂ ಇತ್ತದು, ಅಲ್ಲಿವರೆಗೂ ಇತ್ತು. ಆ ಆಮೇಲೆ ಗಾಡಿಗಳು ಇಲ್ಲಿವರೆಗೂ, ಆಮೇಲೆ ಇದೆಲ್ಲ ಇದೆಲ್ಲ ಇಡ್ತಾ ಇದ್ರು. ನಾನು ಇಷ್ಟೇ ಹೇಳಿದ್ದು, ಏನೋ ರಸ್ತೆ ಸಾರ್ವಜನಿಕರು ಓಡಾಡಕ್ಕೆ ನಿಮ್ಮ ಅಂಗಡಿಗೆ ಬರೋರ್ನ ನೀವೆಲ್ಲಿ ಅಕಾಮಿಡೇಟ್ ಮಾಡ್ತೀರಾ? ನಾನೇನ್ ಹೇಳಿದೆ, ಅಂಗಡಿ ಅಟ್ಲೀಸ್ಟ್ ಫುಟ್ಪಾತ್ ಬೇಡಪ್ಪ, ನೀವು ಫುಟ್ಪಾತ್ ಮೇಲೆ ಇಟ್ಕೊಳ್ಳಿ. ಅಟ್ಲೀಸ್ಟ್ ಗಾಡಿಗಳು ಪೊಲೀಸವ್ರಿಗೆ ಹೇಳಿ ಎಲ್ಲೋ ಒಂದ್ ಲೈನಲ್ಲಿ ನಿಲ್ಸಕ್ಕೆ ಹೇಳ್ತೀವಿ. ಆಮೇಲೆ ಇವ್ಯಾವ ಗಲೀಜಾಗಿರೋದ್ರ ಸ್ವಲ್ಪ ಸರಿ ಮಾಡ್ತೀವಿ.
ಸ್ವಚ್ಛ ಭಾರತ್ ಅಲ್ಲಿ ಬರುತ್ತೆ, ನೀವು ಅದನ್ನ ಗಲೀಜನ ನೀವು ಕ್ಲಿಯರ್ ಕ್ಲೀನ್ ಮಾಡಿ, ನೀವು ಅದನ್ನ ಕ್ಲಿಯರ್ ಮಾಡಿ ಜನಕ್ಕೆ ನೀವು ಹೇಳಿ, ನೀವು ಹಿಂಗ್ ಮಾಡಕ್ ಹೋದ್ರೆ ನಿಮ್ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ನಮ್ಮ ಸಿಟಿನೂ ಕ್ಲೀನ್ ಆಗಿರುತ್ತೆ ಅಂತ ಒಂದು ಮಾತು ಹೇಳಿ ಒಂದು ಮನವರಿಕೆ ಮಾಡಿದ್ರೆ ಜನ ಅವರು ನಿಮ್ ಜೊತೆ ಕೋಆಪರೇಟ್ ಮಾಡ್ತಾರೆ, ಯಾರು ಇದ್ ಮಾಡಲ್ಲ.
Yes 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 sir, ಹೌದಾ? Yes sir, yes sir, sir definite ಆಗಿ ಸರ್.
ನೀವೇನಾದ್ರೂ ಬಂದು ತೆಗೀರಿ ಅಂದ್ರೆ ಅವ್ರಿಗೆ ಭಯ ಶುರುವಾಗುತ್ತೆ, ಜನಕ್ಕೆ ಜನಕ್ಕೆ ಭಯ ಶುರುವಾಗುತ್ತೆ.
ಹಾ ಇಲ್ಲ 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 ಅಲ್ಲಲ್ಲ, ಕೆಲವರು ಸರ್ ಇನ್ನೊಂದು ಎಲ್ರು ಹಾ ಅಲ್ಲ, ಜೊತೆಗೆ ಕೆಲವರು ಪ್ರವೋಕ್ ಮಾಡೋರು ಇದ್ದಾರೆ ಸರ್.
ರೈತರಿಗೆ ಅಲ್ಲಲ್ಲ, ಜನಕ್ಕೆ
ನಾನೇನ್ ಹೇಳ್ತಾರೆ, ಅಂಗಡಿಯವ್ರನ್ನ ಹಿಂದಕ್ಕೆ ಇಟ್ಕೊ, ಏ ಇಡ್ಬೇಡ ಇರೋ ಅಂತ ಹೇಳ್ತಾರೆ ಹೇಳ್ತಾರೆ ಪ್ರವೋಕ್ ಮಾಡೋರು ಇರ್ತಾರೆ.
ಯಾಕ ಯಾರು ಅನ್ನಲ್ಲ, ಅದು ಪ್ರೊವೋಕ್ ಮಾಡೋರು ಇರ್ತಾರೆ.
ಸರ್ ಸರ್ ನಾನೇ ಮಾತಾಡಿದ್ದು ಅಣ್ಣ ಏನಕ್ಕೆ ಅಣ್ಣ ಒಂದ್ ಸೆಕೆಂಡ್ ಒಂದೊಂದು
ದಯವಿಟ್ಟು ಅಲ್ಲಲ್ಲ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ಅಣ್ಣ. ಪ್ರೊವೋಕ್ ಮಾಡೋದು ಅದು ಇದು ಅಂತ ದೇವ್ರು ಅಂತಾರಂದ್ರೆ ಅವರು ಯಾಕಂದ್ರೆ ಗೌರ್ಮೆಂಟ್ ಆಫೀಸಲ್ಲಿ ಅವ್ರು ಏನು ಮಾತಾಡಕ್ ಆಗಲ್ಲ. ದಯವಿಟ್ಟು ಅವ್ರ ಜೊತೆ ಸಹಕಾರ ಮಾಡಿ ಅಷ್ಟೇ ನಾನು ಹೇಳೋದು, ಬೇರೆ ಏನಿಲ್ಲ.
ನಾವು ನಾವು ಮಾಡ್ತೀವಿ ಖಂಡಿತವಾಗ್ಲು ಅಣ್ಣ.
ಹಾ
ಈಗ ಮೇಡಮ್ ಬಂದ್ರು, ಈಗ ಬ್ಯಾರಿಕೇಡ್ ಹಾಕ್ತೀವಿ, ಈ ಕಡೆ ಮಾಡಿದ್ರು ಆಯ್ತು ಮೇಡಮ್ ಅಂತ ಹೇಳಿದ್ರು, ಬ್ಯಾರಿಕೇಡ್ ಹಾಕಿದ್ರು. ನಾವೇನು ಪ್ರಾಬ್ಲಮ್.
ಅಯ್ಯಮ್ರಿಗೇನು ಅಡ್ಡನ್ ಹೇಳಿಲ್ಲ
ನಿನ್ನೆ ಬಂದ್ರು, ಏಯ್ ಎತ್ರ ಇದು ಆದ್ರೆ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಹಾಕಿದ್ರು ಪಾಪ. ಇವ್ರು ರೈತರು ಸುಮಾರು ಎತ್ಕೊಂಡು ಸುರಿತಾ ಇದ್ದಾರೆ, ಏನು ಬ್ಯಾಗ್ ಬ್ಯಾಗ್ ಎತ್ಕೊಂಡು ಸುರಿತಾ ಇದ್ದಾರೆ. ನಮ್ದು ಬರ್ತಾ ಇದ್ದ ಮೆಟೀರಿಯಲ್, ನಂದು ಬರ್ತಾ ಇದ್ದ ಸರ್. ಒಂದು ಐವತ್ತು ರೂಪಾಯಿ ಹೋಗ್ತಲ್ಲ, ಒಂದು ಬ್ಯಾಗ್ ಐವತ್ತು ರೂಪಾಯಿ ಆಗ್ತದೆ. ಈ ತರ ನಾವು ಜೀವನ ಮಾಡೋದು ಯಾವ ತರ ಜೀವನ ಮಾಡೋದು ಸರ್ ನಾವು?
ಹೌದು
ಹಾ
ಅಣ್ಣ, ಆರಾಮಾಗಿ ಮಾತಾಡಿ ಎಲ್ಲ ಸಾಲ್ವ್ ಆಗುತ್ತೆ.
ಅಷ್ಟೇ.
ನೀವು ಜೋರಾಗಿ ಮಾತಾಡಕ್ ಹೋದ್ರೆ ಜನ ಎಲ್ಲ ನೀವಂತಲ್ಲ, ಇವರು ಅವರು ಎಲ್ಲ
ಜೋರ ಜೋರಾಗಿಲ್ಲ ಅವರು. ಅಲ್ಲ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ಸರ್, ಈ ತರ ನೂರು ವರ್ಷದಿಂದ ಈ ತರ ಮಾಡ್ತಾ ಇದಾರ.
ಅಲ್ಲಲ್ಲ, ಈಗ ಬೆಳಗ್ಗೆ ಬಂದ್ರು ಸಕ್ಕರೆ ನೋಡಪ್ಪ, ಆ ಕಡೆ ಇರೋದೆಲ್ಲ ಇದು ಮಾಡ್ಕೊಂಡು ತೆರವುಗೊಳಿಸ್ಕೊಡ್ತೀವಿ, ಚಿಕ್ಕ ಚಿಕ್ಕ ಅಂಗಡಿ ಮಾಡ್ಕೊಂಡ್ರೆ ಮಾಡ್ಕೊಡ್ತೀವಿ, ಅನುಕೂಲ ಅಂತ ಹೇಳಿದ್ದಾರೆ. ಅದರಲ್ಲಿ ಎರಡು ಮಾತೇನಿಲ್ಲ. ರೈತರು ಸಹಕರಿಸ್ತಾ ಇದೀವಿ, ವ್ಯಾಪಾರಸ್ಥರು ಸಹಕರಿಸ್ತಾ ಇದೀವಿ. ನೀವು ಬಂದಿದ್ದೀರಾ, ನಮಗೇನು ಇಲ್ಲಿ ಹೂ ಮಾರ್ಕೆಟ್ ಇವಾಗ ಏನು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತ ಹೊರಟಿದ್ದಾರೆ. ಮಾಡೋವಾಗ ಹೂ ಮಾರ್ಕೆಟ್ಗೆ ಒಂದು ಜಾಗ ಪ್ಲಾಟ್ಫಾರಮ್ ಮಾಡ್ಕೊಡಿ.
ಸರ್ ಅಷ್ಟೇ. ನೀವು ಇವಾಗ ಇವ್ರನ್ನ ಇಲ್ಲಿಂದ ಶಿಫ್ಟ್ ಮಾಡ್ಬೇಕಂದ್ರೆ.
ಮಾಡಿದೀವಿ.
ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಅದನ್ನ ಕಾಂಟ್ಯಾಕ್ಟ್ ಮಾಡಿ
ಅಲ್ಲಲ್ಲ, ಶಾಪ್ ಮಾಡೋದ್ ಬೇರೆ, ಪ್ಲಾಟ್ಫಾರ್ಮ್ ಮಾಡೋದ್ ಬೇರೆ.
ಇಲ್ಲಿರೋ ಅಂಗಡಿಗಳು ಇದನ್ನ ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಇದು ಹಂಗೆ
ಮಾಮೂಲಿಯಾಗಿ ಏನು
ಹೌದು, ನಮ್ಗೊಂದು
ಇರುತ್ತೆ.
ಅಂಗಡಿಗಳು ಎಲ್ಲ ಇರುತ್ತೆ, ಅದು ಹರಾಜ್ ಮಾಡೋದಕ್ಕೆ ಮಾರ್ಕೆಟ್ ನಮ್ಮ ಇದರಲ್ಲಿ ಅವಕಾಶಗಳು ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಪ್ಲಾಟ್ಫಾರ್ಮ್ ಮಾಡ್ಕೊಡಿ, ಹೂಗ್ ನಿಲ್ಸಕ ಅದನ್ನ ಮಾಡ್ಕೊಡಿ.
ನಾನೇನ್ ಹೇಳ್ದೆ, ಈ ರಸ್ತೆಯಲ್ಲಿ ಬಿಡೋ ಬದಲು ಅಲ್ಲಿ ಎಲ್ಲ
ನೀವು ಮಾಡ್ಕೊಡೋ ಜವಾಬ್ದಾರಿ ನಿಮ್ದು.
ಎಸ್
ಅದಾದ್ಮೇಲೆ ಬೇಕಾದ್ರೆ ಶಿಫ್ಟ್ ಆಗ್ತಾರೆ.
ಅದು ಹಂಡ್ರೆಡ್ ಪರ್ಸೆಂಟ್ ನೋಡಿ
ನಾನು ತ್ರೀ ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವು ತ್ರೀ ಡೇಸ್ ಅಲ್ಲ, ನೀವು ನೀವು ಒಂದು ವೀಕ್ ತಗೊಳ್ಳಿ, ಪರವಾಗಿಲ್ಲ.
ಅಂದ್ರೆ ಅದಕ್ಕೆ ಅಲ್ಲಣ್ಣ, ವೆಟ್ ಮಿಕ್ಸ್ ಹಾಕಿ ಕರೆಕ್ಟ್ ಆಗಿ ಮಾಡ್ಬೇಕಣ್ಣ, ಬರೀ ಬುರ್ಜಿಯಲ್ಲಿ ಆಗಲ್ಲ.
ಇಲ್ಲ ಇಲ್ಲ, ಒಂದ್ ನಿಮಿಷ ಇರೋಣ. ಇಲ್ಲ ಇಲ್ಲ ಇಲ್ಲ, ಫೆಸಿಲಿಟೀಸ್ ಎಲ್ಲ ಅಲ್ಲಲ್ಲ ಸರ್, ಸರ್ ಒಂದ್ ನಿಮಿಷ
ಅಣ್ಣ, ಹತ್ತು ಲೋಡ್ ವೆಟ್ ಮಿಕ್ಸ್ ಹಾಕಿದ್ರೆ ಮುನ್ಸಿಪಾಲಿಟಿ ಏನ್ ಬರ್ದಾಗಲ್ಲ, ಆಗಲ್ಲ
ವೆರಿ ಗುಡ್ ಸರ್. ನೀವು ಹತ್ತು ಹತ್ತು ಲೋಡ್ ವೆಟ್ ಮಿಕ್ಸ್ ಹಾಕ್ತಿರೋ, ಅದನ್ನ ಕಾಂಕ್ರೀಟ್ ಹಾಕ್ತಿರೋ, ನಿಮ್ ಜವಾಬ್ದಾರಿ. ಫೆಸಿಲಿಟಿ ರೆಡಿ ಮಾಡ್ಕೊಡಿ, ಅವ್ರ ಪಾಡ್ಗೆ ಅವ್ರು ಶಿಫ್ಟ್ ಆಗ್ತಾರೆ.
ಅಷ್ಟೇ.
ಅಷ್ಟೇ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಸರ್. ಇದು ಇದು ಆ ಜವಾಬ್ದಾರ
ಆಮೇಲೆ ಟ್ರಾಫಿಕ್ ಜಾಮ್ ಆದ್ರೆ ನಾವು ಜವಾಬ್ದಾರಿ.
ನೋಡೋಣ ಬಿಡಿ.
ಅವ್ರದ್ದೇ,
ಬಗ್ಗೆ ನನಗೆ
ಇವಾಗ
ಕಮಿಷನರ್ ಜವಾಬ್ದಾರರು.
ಅರಿವಿದೆ ಅರಿವಿದೆ.
ಇಲ್ಲಿ ಟ್ರಾಫಿಕ್ ಕಮ್ಮಿ ಆಗ್ತದೆ, ಅಲ್ಲಿ ಕಮ್ಮಿ ಆಗ್ತದೆ.
ನಾನು ಅದು ಹೇಳ್ದೆ ಅದು ಹೇಳ್ದೆ ಬ್ರದರ್ ಇದ್ರು ಕೇಳಿ, ನಾ ಯಾರ್ಯಾರು ನೀವು ಹರಾಜು ಮಾಡೋದಕ್ಕೆ ಲೈಸೆನ್ಸ್ ಇಲ್ಲ ಏಜೆನ್ಸಿ ಏನಾರ ತಗೊಂಡಿದ್ರೆ ಇರೋಣ, ನಾನು ಹೇಳ್ತಾ ಇದ್ದೀನಿ, ಯಾರು ಇದ್ದೀರಾ ಒಂದು ಅರ್ಜಿ ಕೊಡಿ.
ಸ್ವಲ್ಪ ಏನ್ ಮಾಡಕ್ಕಾಗಲ್ಲ. ಎಲ್ಲ ಲೈಸೆನ್ಸ್ ಐತೆ ನಮ್ಮ ಹತ್ರ, ಹದಿನೆಂಟು ಅಂಗಡಿಗಳು ಲೈಸೆನ್ಸ್.
ಅಟ್ಲೀಸ್ಟ್ ಹೂ ಮಾರ್ಕೆಟ್ಗೆ ಅಂತ ಒಂದು ವಿಶೇಷವಾಗಿ ಏನಾರ ಸ್ಯಾಂಕ್ಷನ್ ಮಾಡಿಸಿ ಏನಾರ ಮಾಡೋದಕ್ಕೆ ಬೇರೆ ಅವಕಾಶಗಳೇನಿದ್ರೆ ಅದನ್ನು ನಾವು ಪ್ರಪೋಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ.
ಕೊಡ್ತೀನಿ ಅಂತ ಹೇಳಿದ್ರಣ್ಣ, ನಿಮ್ಗೊಂದು
ಕೊಡಿ ಕೊಡಿ.
ಪ್ರವೀಣ್ ಪ್ರವೀಣ್ ಪ್ರವೀಣ್
ಕೊಡ್ತೀವಿ.
ಸರ್ ಏನೋ ಫೋನ್ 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 ಬಂತು.
ಪ್ರವೀಣ್, ಏನ್ ಫೋನ್ ಕೌನ್ಸಿಲರ್ಗೆ ಫೋನ್ ಬಂದು ಹೋಗ್ತಾ ಓಡ್ತಾ ಇದ್ರೆ ಅಲ್ಲ, ಹೂ ಮಾರ್ಕೆಟ್ ಏನೋ ಅಂತ ಇದ್ರಲ್ಲ ಎಲ್ಲ.
ಅಣ್ಣ, ಹೂ ಮಾರ್ಕೆಟ್ ದೊಡ್ಡದಾಗ್ ಜಾಗ ಬೇಕು.
ಹಾ,
Actually A P M C market ಏನಾದ್ರು ಸ್ಥಳಾಂತರ ಆದ್ರೆ ಅಲ್ಲಿ ಮಾಡೋಣ ಅಂತ ಪ್ಲಾನ್
ಅಲ್ಲಿ ಅನುಕೂಲ
ಅಣ್ಣ, ಅದು ಇನ್ನೂ ಮೂರು ವರ್ಷ ಆಗ್ತದೆ,
ಇತ್ತು.
ಅದಾಗೋವರೆಗೂ ನೋಡೋಣ.
ಅದಿನ್ನೂ ಮೂರ್ ನಾಲ್ಕು ವರ್ಷ ಆಗ್ತದೆ.
ಆವಾಗವರೆಗೂ ಸರ್, ಇವಾಗ ಈ ಬಸ್ ಸ್ಟ್ಯಾಂಡ್ ಏನಕ್ಕೆ ಇರೋದು ಹೇಳಿ? ಜನ ಬಂದು ಇಳಿದಾಗ ಅವ್ರ ಮ ಯಾರೋ ಮನೆಗಳಿಗೆ ಹೋದಾಗ ಹೂವು ಹಣ್ಣು ತಗೊಂಡು ಹೋಗಕ್ಕೆಲ್ಲ ಮಾಡಿರೋದು.
ಹೌದು ಹೌದು.
ನೀವು ಆ ಫೆಸಿಲಿಟಿ ಇಲ್ಲ ಅಂದ್ರೆ ಸುಮ್ನೆ ಉಪಯೋಗ ಇಲ್ಲ ಬಸ್ ಸ್ಟ್ಯಾಂಡ್ ಬಂದು.
ನಾನು ಅದು ಹೇಳಿಲ್ಲ, ಅಂಗಡಿ ತೆಗಿ ಅಂತ ಹೇಳಿಲ್ಲ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು
ಹರಾಜಿಗೆ ಜನರಿಗೆ ತೊಂದರೆ ಆಗ್ದಂಗೆ ಎಲ್ಲ ಒಂದ್ ಕಡೆ ಮಾಡೋದಕ್ಕೆ.
ಎಲ್ಲ ಒಂದ್ ಕಡೆ ಹರಾಜ್ ಆಗ್ಬೇಕು, ಅದು ಇದು ಎರಡು ಇರ್ಬೇಕು ಬಿಡಿ ಸರ್, ಅದು ಮಾಡ್ಕೊಳ್ಳಿ.
ಸಾಹೇಬ್ರ ಅಂತಾರ ಅಣ್ಣ, ಸಾಹೇಬ್ರ ಅಂತಾರ ಹೂವು ಎತ್ಕೊಂಡು ಒಳಗಡೆ ಇಕ್ಕು ಅಂತ. ಹೂ ಎತ್ಕೊಂಡು ಒಳಗಡೆ ಹಾಕಿದ್ರೆ ವ್ಯಾಪಾರ ತಗೊಂತಾರೆ ಬಂದು ಪಾಪ ಕಣ್ಣಲ್ಲಿ ಕಾಣ್ತಾರೆ ತಾನೇ ತಗೊಂಡು ಹೂವು.
ಈ ಕಣ್ಣಲ್ಲಿ ಕಾಣ್ದಿರ ಎಲ್ಲಿ ಒಳಗಡೆ ಇಡೋ ಅಂತ ಹೇಳ್ತಾರ.
ಸರ್ ಏನ್ ಮಾತಾಡ್ತೀರಿ ಸರ್?
ಆಯ್ತು ಇಡಿ ಸರ್.
ಅಲ್ಲ ಸರ್, ಏನ್ ಮಾತಾಡ್ತೀರಿ ಸರ್?
ಅಣ್ಣ ಇರೋಣ, ನೀವು ಅದು ಅಡ್ಜಸ್ಟ್ ಮಾಡ್ಕೊಂಡು ನೀವು ಅಣ್ಣ ನೀವು ಇವರು ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ.
ಅಲ್ಲ ಈಗ ಅಲ್ಲ ಸರ್, ಈಗ
ಮಾಡ್ಕೊಂಡಿದ್ವಿ, ನಮ್ ಮೇಡಮ್ ಹೇಳಿದ್ರು, ನಾವು ಮಾಡ್ಕೊಂಡಿದ್ವಿ.
ಅದೆಲ್ಲ ನಾನು ಹೇಳ್ತಾ
ಆ ಮೇಡಮ್ ನಾವು ಗೌರವ ಕೊಟ್ಟು ನಾವು ಏನು ಇದೇ ಮಾತಾಡಿಲ್ಲ ಮೇಡಮ್.
ಮೇಡಮ್ ಕರೆಕ್ಟ್
ಈಗ ಬನ್ನಿ ಸರ್, ಬನ್ನಿ ಸರ್, ಬಿಡಿ.
ನೋಡಿ ಸರ್, ನೋಡಿ
ಇಷ್ಟೇ ಇಷ್ಟೇ.
It is because of that reason.
ಅಲ್ಲಲ್ಲ, ಇವ್ರನ್ನ
ಸರ್, ಹಿಂದೆ ಅಲ್ಲ, ಬೆಳಗ್ಗೆ ಗಾಡಿನಲ್ಲಿ ಬರ್ಬೇಕು, ಸಾಯಂಕಾಲ ಹೋಗ್ಬೇಕು.
Hello
ಒಬ್ಬೊಬ್ರು ಒಂದೊಂದು ಮಾಡಕ್ ಹೋಗ್ಬೇಡಿ.
hello
ಇವಾಗ ಎಲ್ಲಾರ್ಗು ಹೆಂಗ್ ಮಾಡಿದೀವಿ ಅವ್ರಿಗೂ ಅದೇ.
ಏ can you come to Kolar? No, send someone send someone from your office. Send someone. Uh, municipal commissioner is also going there. Who is the other person? I think Premnath.
Manju.
ಈ ಇದಕ್ಕೆ ವೆಟ್ ಮಿಕ್ಸ್ ಸರ್ ಈಗ ತೆಗ್ಸ್ಬಿಡ್ತೀನಿ. ಇದೆಲ್ಲ ಏನ್ ಇಪ್ಪತ್ತಡಿ ನಲ್ವತ್ತಡಿ ಹಾಕವ್ರೆ, ಎಲ್ಲ ಎಂಟಡಿ ಐದಡಿ ಎಂಟಡಿಗೆ ಸೀಮಿತ ಮಾಡಿಸ್ತೀವಿ ಅವ್ರ
ಎಲ್ಲ ತೆಗ್ಸಿ ಬೇರೆ ಕಡೆ.
ಸರ್ ಇಲ್ಲ ಇಲ್ಲ ಸರ್, ಸೀಮಿತ ನೀವೇನ ಮಾಡ್ಸ್ಕೊಳ್ರಿ.
ಅಂಗಡಿ.
ಗಾಡಿನಲ್ಲಿ ತಂದು ಇಟ್ಕೊಂಡು ಮಾರಂಗಿದ್ರೆ ಓಕೆ, ಟಾರ್ಪಲ್ ಹಾಕಿದ್ರೆ ತಿರುಗಿ ಇದು ಹತ್ತಡಿ ಇರೋದು ನಲ್ವತ್ತಡಿ ಹಾಗೆ ಆಗ್ತದೆ ಅದು.
ರಾಕೇಶ್, ಒಂದ್ ನಿಮಿಷ ಒಂದ್ ನಿಮಿಷ,
ಹಂಡ್ರೆಡ್ ಪರ್ಸೆಂಟ್ ಸರ್.
ಅಲ್ಲ, ಹ್ಯಾಪಜಾರ್ಡ್
ಫಸ್ಟ್ ದಿನ ಸಾಲ್ವ್ చేస్తామంటారు.
ಸರ್ ಹಂಗಲ್ಲ
ಆಗಿರೋದನ್ನ ಒಂದೇ ಒಂದೇ ಸರಿ ಮಾಡಕ್ ಹೋದ್ರೆ ಜನ ಒಕ್ಕಲೆಬ್ಬಿಸಿದ್ರು, ತೊಂದ್ರೆ ಮಾಡ್ಬಿಟ್ರು, ಏನೇನೋ ಕತೆ ತೆಗಿತಾರೆ.
ಒಂದೇ ರಾಕೇಶ್, ಒಂದು ಒಪ್ಕೊಳ್ಳಲ್ಲ ಇರಪ್ಪ ಸರ್. ಇವಾಗ ಅದು ಅದೇ ಒಂದ್ ನಿಮಿಷ ರಾಕೇಶ್, ಅಲ್ಲ ಅದು ಅಯ್ಯಲೇ ಉಂಡಪ್ಪ, నువ్వు ఒకే ಸತಿ ನಲ್ಬೇಕಾದ.
ಸರ್, ಈಗ ತೊಂದರೆ ಮಾಡ್ಬಿಟ್ರು ಅಂದ್ರೆ ಬಿಲ್ಡಿಂಗ್ ಕಟ್ಟೋವಾಗೂ ತೊಂದರೆ ಆಗ್ತದ, ನೀವೇ ಹೇಳ್ತಾ ಇದ್ದೀರಿ.
ಇವಾಗ ಇಲ್ಲಿ ಬರಕ್ಕೆ ಇವಾಗ ಹೆಂಗ್ ಬರುತ್ತೆ ಗಾಡಿ, ಹೆಂಗ್ ಬರುತ್ತೆ
ಈ ಸರ್ ಇವ್ರ ಇವ್ರನ್ನ ತೆಗಿಸ್ತೀನಿ ಸರ್. ಇವ್ರು ಇದಾರಲ್ಲ, ಇವರು ಹಿಂದಕ್ಕೆ ಬಂದ್ಬಿಡ್ತಾರೆ ಸರ್. ಇಲ್ಲಿ ಪೂರ್ತಿ ಜಾಗ ಇಲ್ಲಿ ಪೂರ್ತಿ ಜಾಗ ಸಿಗುತ್ತೆ ಎಕ್ಸೆಸ್.
ಅದ್ ನೋಡ್ಕೊಳ್ಳಿ. ಅದನ್ನ ಇದನ್ನ ಇದನ್ನ ರೆಡಿ ಮಾಡ್ಕೊಡಿ ನೀವು.
ಎಸ್ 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 ಹ್ಞೂ ಸರ್, ಹ್ಞೂ ಸರ್, ಮಾಡೋಣ ಸರ್.
ಅಲ್ಲ ಸರ್, ಅವ್ರ ಹಿಂದೆ ಬಂದ್ಮೇಲೆ ಇಲ್ಲಿ ಜಾಗ ಎಲ್ಲಿ ಸಿಗ್ತದೆ?
ಅಲ್ಲ, ಇವರು ಇಲ್ಲಿವರೆಗೂ ಬರ್ತಾರೆ ಅಷ್ಟೇ ಅಣ್ಣ.
ಹಾ ಅಲ್ಲ, ಒಳಗಡೆ ಬರಕ್ಕೆ ಇಲ್ಲಿ
ಅದೇ ಹೇಳ್ತಾರೆ, ಇನ್ನೂ ಮೂವತ್ತಾರು ಹೋಗ್ತದೆ. ಏನು ಅಣ್ಣ ಅಣ್ಣ ಇಲ್ಲಿ
ಇಲ್ಲಿಂದ ಎಷ್ಟಿದೆ ನೋಡಿ. ಅಲ್ಲ,
ಇಲ್ಲ ಒಂದ್ ನಿಮಿಷ
ಎರಡ್ ಸಾವಿರ ಬಾಕ್ಸ್ ಎರಡ್ ಸಾವಿರ
ಅಟ್ಲೀಸ್ಟ್
ಸರ್, ನಾನು ಹೇಳ್ತಾ ಇರೋದು ಇದು ಹಿಂದೆ ಬರೋದಲ್ಲ, ಇದನ್ನ ಒಂದು ಕಡಿಮೆ ಮಾಡ್ಕೊಂಡು ಒಂದು ಹತ್ತಡಿ ಹದಿನೈದು ಅಡಿ ಒಂದು ಇಪ್ಪತ್ತಡಿ ತೆಗೀರಿ.
ಬ್ಯಾಗ್ ಬರ್ತದೆ.
ಒತ್ಕೋಗ್ಲಿ.
ಇಲ್ಲಿ ಒಂದು ಅಷ್ಟು ಬೇಕಿದ್ರೆ
ಪಾರ್ಕಿಂಗ್
ಜಾಗ ಏನ್ ಜಾಸ್ತಿ ಬೇಕಾಗಲ್ಲ.
ಸರ್ ಇವಾಗ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬಿಡಿ. ಇಲ್ಲಾಂದ್ರೆ ಇವ್ರು ಏನ್ ಹೇಳ್ತಾರಂದ್ರೆ ಅಷ್ಟು ಬ್ಯಾಗ್ ಇದು ಇಲ್ಲಿ ಇದು ಮಾಡಕ್ ಆಗಲ್ಲ, ಆಕ್ಷನ್ ಮಾಡಕ್ ಆಗಲ್ಲ ಅಂತಾರೆ. ಇವಾಗ ಸುತ್ತು ಎಲ್ಲಾನು ಆಕ್ಷನ್ ಮಾಡ್ತಾರೆ ಅಲ್ಲಿ. So I think this is not possible. ನೀವು ಡಸ್ಟ್ ಹಾಕ್ಬಿಟ್ಟು ಇಲ್ಲಿ ಪಾರ್ಕಿಂಗ್ ಬಿಟ್ಬಿಡಿ ಟೂ ವೀಲರ್ಸ್, ಅಲ್ಲಿರೋದು ಖಾಲಿ ಜಾಗ ಖಾಲಿ ಆಗುತ್ತೆ, ಅಲ್ಲಿ ಜಾಗ ಖಾಲಿ ಆಗುತ್ತೆ.
ಟೂ ವೀಲರ್ಸು ಟೆಂಪೋನು ಮಾಡ್ಬೋದು.
ಅದ್ ಮಾಡ್ಬೋದು ಸರ್. ನೀವು ಇದಕ್ಕೆ ಕೈ ಇಟ್ರು ತೊಂದ್ರೆನ, ಅದಕ್ಕೆ ಕೈ ಇಟ್ರು ತೊಂದ್ರೆನೆ.
ಅಲ್ಲಲ್ಲ
ಅಲ್ಲ, ತೊಂದ್ರೆ ಅಲ್ಲ, ಟ್ರಾಫಿಕ್ ಎಷ್ಟು ತೊಂದ್ರೆ ಆಗುತ್ತೆ ನೋಡಿ ಮುಂದ್ಗಡೆ
ತೊಂದ್ರೆ ಏನದಣ್ಣ, ಯಾರ ಆಸ್ತಿ ತೊಂದ್ರೆ ಅಂತ ಹೇಳ್ತೀರಿ? ಹೆಂಗ್ ಹೇಳ್ಬಿಡ್ತೀರಿ ನೀವು ಹತ್ತು
ಹಿಂದಕ್ಕೆ ಬಂದ್ರೆ ಎಲ್ಲ ಸಾಲ್ವ್ ಮಾಡೋಣ. ಇವಾಗ ಅಲ್ಲಿ ಟೂ ವೀಲರ್ಸ್ ಬಂದು ಇಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಅಲ್ಲಿ ಜಾಗ ನಿಮ್ಗೆ ಖಾಲಿ ಆಗುತ್ತೆ.
ಸರ್. ಇದು ಕ್ಲೀನ್ ಮಾಡಿಸ್ತೀನಿ, ಅವ್ರು ಹೆಂಗ್ ಬೇಕಾದ್ರೆ
ಕ್ಲೀನ್ ಮಾಡಿಸಿ ಪಾರ್ಕಿಂಗ್,
ಆಯ್ತು ಸರ್, ಹಂಗೆ ಮಾಡಿ ಸರ್.
ಉಪಯೋಗಿಸ್ಕೊಂಡ್ರೆ ನಮ್ದೇನಿಲ್ಲ. ನಾವು
ಆ ಪಾರ್ಕಿಂಗ್ ನ ಎಲ್ಲ ಇಲ್ಲಿ ಹಾಕ್ಸ್ಬಿಡಿ.
ಎಲ್ಲ ರೆಡಿ ಮಾಡ್ಲಿ, ಆಮೇಲೆ ಗಲಾಟೆ ಮಾಡ್ಕೊಳ್ಳೋದು ಬೇಡ.
ಆವಾಗ ಅಲ್ಲಿ ಜಾಗ ಫ್ರೀ ಆಗುತ್ತೆ.
ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಅಟ್ಲೀಸ್ಟ್ ನಾವು ಫೆಸಿಲಿಟೇಟ್ ಮಾಡಿದವಾಗ ಉಪಯೋಗಿಸ್ಕೊಂಡ್ರೆ ಸರಿ.
You do one thing, you get this ready.
ಹಾಂ sir, yes yes sir, yes sir, yes.
ನೀವು ರೆಡಿ ಮಾಡಿದ್ಮೇಲೆ we will tell them if you do parking here only will do allow you to do auction.
ನಾನು ನಂದೇನಂದ್ರೆ ಇಂಟರ್ವೆನ್ಷನ್. ಹ್ಞೂ sir,
ಅಲ್ಲಲ್ಲ, if you if you do all parking here only will do auction ಅಂತ ಹೇಳೋಣ.
ಎಸ್ ಸರ್.
ಅವಾಗ ಅವರೇ ಹೇಳ್ತಾರೆ, ನೀವು ಫಸ್ಟ್ ಅಲ್ಲಿ ಹೋಗಿ ಗಾಡಿಗಳು ಹಾಕ್ಬಿಟ್ಟು ಬರ್ರಪ್ಪ, ಆಮೇಲೆ ಆಕ್ಷನ್ ಮಾಡೋಣ.
ಓ, ಇನ್ನೂ ಸ್ವಲ್ಪ.
ಅದು ಇವ್ರ ಜವಾಬ್ದಾರಿ ಕೊಟ್ಬೇಡ, ಅಂಗಡಿಗಳು ಅವ್ರ ಜವಾಬ್ದಾರಿ ಕೊಟ್ಬೇಡ.
ಹೌದು ಸರ್.
ಸುಮ್ಮನೆ you don't take all the responsibility.
ರೂಢಿ Yes sir.
ಅದೇ ರೂಢಿ ಅದು.
I message ಕಳಿಸ್ಲಾ?
ಇಲ್ಲಿ ಬರ್ಬೇಕಂದ್ರೆ ಕಮ್ಮಿ ಮಾಡ್ಸಿ ಸರ್.
ನಿಮ್ಮ ಪ್ರೆಸ್ ಯಾವುದು?
ಅಲ್ಲ, ಇದೆಲ್ಲ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ.
ರೈತ ಶಕ್ತಿ.
ಫಸ್ಟ್ ಅದು ಸಾಲ್ವ್ ಮಾಡೋಣ, ಆಮೇಲೆ
ಜಾಗ ಬರ್ಬೇಕಲ್ಲ ಇದು.
ಅಲ್ಲಿದೆ ಟೂ ವೀಲರ್.
ಇಲ್ಲ, ಇದು ವೆಹಿಕಲ್ ಬರ್ಬೇಕಲ್ಲ.
ಅಲ್ಲಲ್ಲ,
ಇರೋಣ.
ಅಣ್ಣ, ನಾನು ಹೇಳಿ ಮಾಡಿಸ್ತೀನಿ.
ಏನು ನಿಮ್ಮ ಹೆಸರು?
ಮಾಡಿಸ್ತಾರೆ ಬರೋಣ, ಅವರೇ ಮಾಡಿಸ್ತಾರೆ.
ಇಲ್ಲ ಬಿಡಿ, ಅಲ್ಲ ಅದು ವರ್ಬಲ್.
ಸರ್ ಇಲ್ಲ ಇರಿ ಸರ್.
ರಾಕೇಶ್ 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 ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರಾಕೇಶ್, ಒಂದ್ ನಿಮಿಷ
ಅಲ್ಲ ಅಲ್ಲ ಅಣ್ಣ, పర్మనెంట్ ಯಾವ್ದು పెట్టుకుంటాం మేము. పొద్దున్నే వచ్చి సాయంకాలం పోయేది ఉంటే మాకేమి ప్రాబ్లం లేదు అಣ್ಣ. ಹೆಂಗೋ ಮಾಡ್ತಾ ಇದ್ರು, ಒಂದೇ ಸರಿ ಕ್ಲಿಯರ್ ಮಾಡ್ತೀವಿ.
ರೆಡಿ
ಬನ್ನಿ ಬನ್ನಿ, ನೋಡೋಣ ಬನ್ನಿ.
ನಾವು
ಗಾಡಿಗಳು ಹಾಕೋದ್ ಬೇಡ ಮೇಡಮ್, ಇಲ್ಲವರೆಗೂ ಕೊಡ್ತೀವಿ. ನಾರಾಯಣಗೌಡ, ಗಾಡಿಗಳು ಹಾಕೋದ್ ಬೇಡ.
ಆಯ್ತು
ಈಗ ನಾವು ಕೇಳೋದು ಒಂದೇ ಇದೆ, ಅಲ್ಲಿಂದ ಒಂದ್ ಸ್ವಲ್ಪ
ಅಷ್ಟೇ.
ಈಗ ಅಲ್ಲಿ ಏನ್ ಮಾಡ್ತೀರಾ?
ವ್ಯಾಪಾರ
ಕೊಟ್ರೆ
ಸರ್ ಬ್ಯಾಗ್ ಇಟ್ಕೊಳೋದು ಅಷ್ಟೇ, ಅಲ್ಲೇ ಹರಾಜ್
ಈಗ ನೋಡಿ ಸಿಂಪಲ್, ನಾನೇನ್ ಹೇಳ್ತೀನಿ ನೋಡಿ, ಆ ಪೆಟ್ಟಿಗೆ ಅದಿಷ್ಟು, ಆಗ ಇದಿಷ್ಟು, ಆ ಗಾಡಿಗಳಿಟ್ಟು ಹೆಂಗ್ ವ್ಯಾಪಾರ ಮಾಡ್ತಾರೆ?
ಇಲ್ಲ, ನಾನು
ಈಗ ಒಂದೇ ಕೇಳಿ ಸರ್, ಹರಾಜ್ ಆದ್ಮೇಲೆ ಹರಾಜ್ ಆದ್ಮೇಲೆ ಅವ್ರು ಮಡ್ಕೊಳ್ತಾರೆ ಅವರು.
ಅದಲ್ಲ ಸಿಂಪಲ್. ನಮ್ಮ ಮನೇಲಿ ನಮ್ಮ ಮನೇಲಿ ಏನಾರ ಬಂದಿರುತ್ತೆ ಅಂದ್ರೆ ನಾವ್ ಹೆಂಗೆ ನಮ್ಗೇನು ಇಕ್ಕಟ್ಟಾಗ್ದಂಗೆ ಜೋಡಿಸ್ಕೊತೀವಿ, ಆತರ ನಮ್ ಜಾಗ ನಮ್ಮ ಅಂಗಡಿ ಮುಂದೆ ಎಲ್ರು ಇಲ್ಲಿ ನಿಂತಿದೆ ಗಾಡಿಗಳು ನೋಡಿ ಎಷ್ಟು ನಿಂತಿದೆ.
ಬಿಟ್ಟು ಇದೊಂದು ಮಾಡಿ ಒಂದು ಟೂ ಅವರ್ ಕೊಡಿ ಮೇಡಮ್.
ಈಗ ಆ ಛತ್ರಿ ಏನಕ್ಕೆ ಬೇಕು? ಆ ಛತ್ರಿ ಏನಕ್ಕೆ ಬೇಕು?
ಮಳೆ ಬಂದ್ರೆ ಅದಕ್ಕೆ ಬಂದ್ರೆ ಅದಕ್ಕೇನು ಅಡ್ಡ ಇಲ್ಲ ಸರ್.
ಅವೆಲ್ಲ ನೀವು ಬರಕ್ಕಾಗಲ್ಲ.
ಏನು ನೀವು ನೀವು ಹೇಳಿ ದೊಡ್ಡದಾಗಿ ತೆಗ್ದಾಗ್ಬಿಟ್ಟೆ
ಬೇರೆ ಸ್ಥಳದಲ್ಲಿ ಯಾರನ್ನ
ಅಲ್ಲ, ನಾನು ಹೇಳೋದು
ನಾನು. ಟಾರ್ಪಲ್ ಕಟ್ಟಿದ್ದೆ, ನೀವು ಹೇಳಿದ್ದು ತೆಗ್ದಾಗ್ಬಿಟ್ಟೆ ನಾನು.
ಓ ಏನ್ ಗೊತ್ತಾ, ಪರ್ಮನೆಂಟ್ ಸ್ಟ್ರಕ್ಚರ್ ಯಾವ್ದು ನೋಡ್ತಾರೆ ನೀವು ನೋಡ್ತೀರಾ? ಪೆಂಡಲ್ ಹಾಕಿದ್ರು ಮೊನ್ನೆ ನೋಡ್ಬೇಕಾಗಿತ್ತು.
ಸರ್, ಹಬ್ಬಕ್ಕೆ ಹಬ್ಬಕ್ಕೆ ಹಾಕೊಂಡೆ ಸರ್.
ಇಲ್ಲ ಸರಿ ಹೇಳೋದು
ಅದೊಂಥರ
ಮಾತ್ರ ತಾನೇ ಯಾವಾಗ್ಲೂ ಹಾಕಲ್ಲ.
ಹಬ್ಬಕ್ಕೆ ಮಾತ್ರ ಹಾಕ್ಬೇಕು.
ಅದು ಹೂವ ಇದಾಗ್ಬಿಡುತ್ತೆ ಅಂತ ಹಾಕೊಳ್ತಾರೆ ಅಷ್ಟೇ.
ಎಷ್ಟು ಹೇಳ ಬೇಡ, ಆಯ್ತು ವ್ಯಾಪಾರ ಮಾಡ್ಕೊಂಡು ಗಾಡಿ ತೆಗಿನಪ್ಪ ಇದು ಅಷ್ಟೇ ಅಣ್ಣ.
ಆ ತರ ಆಗುತ್ತೆ.
ಐದು
ಇರೋಣ ಒಂದ್ ನಿಮಿಷ.
ನೀವು ಹೇಳಿ
ಬನ್ನಿ ಬನ್ನಿ, ನಾನು ಮಾತಾಡ್ತೀನಿ.
ಸರ್, ಮಾರ್ಕೆಟ್ ಇಂದ ಕೋಆಪರೇಷನ್ ಇರುತ್ತೆ ನಿಮಗೆ.
ಏನ್ ಬೇಕೋ ಏನ್ ಹಾ ತೀರಾ ಅಷ್ಟಕ್ಕೆ ಇದು ಇಲ್ದಂಗ ನೀವು
ಇವನೊಂದು ಇದೇನಂದ್ರೆ ಇಲ್ಲಿ ಪ್ರೋಗ್ರಾಮ್ಗಳು ಮಾಡೋದಕ್ಕೆ ಅವಕಾಶ ಕೊಡ್ಬೇಕು.
ಸಭೆಗಳು ಅವೆಲ್ಲ ಮಾತಾಡ್ತಾರಲ್ಲ ಸರ್, ನಿಮ್ಮ
ನಿಮ್ಮ ಇದಾವಲ್ಲ
ಎಲ್ಲ ಇಲ್ಲೇ ಮಾಡ್ತಾರೆ ಮೇಡಮ್. ಅದೊಂದು
ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಕ್ ಹೋಗ್ತಾರೆ, ಅದಕ್ಕೆ ಪರ್ಮಿಷನ್.
ಯಾವ್ದು ನನಗೇನ್ ಯಾವ್ದು ಹೇಳ್ರಿ, ಯಾವ್ದು ಅಂತ
ಸರ್, ಎಲ್ಲ ಲೀಡರ್ಸ್ ಇಲ್ಲ ಸರ್ ಮಾಡೋದು. ಸರ್ ಈಗ ಆಗಿರೋದು
ಎಲ್ರು ಬುದ್ಧಿವಂತ್ರೆ, ತಗ್ಲಾಕೊಳ್ಳೋದು ಮಾತ್ರ ನಾವು.
Sir thank you sir.
ಅರ್ಥ ಆಯ್ತಾ?
ಹೌದು, ಅದಕ್ಕೆ ಹೇಳ್ತಾ ಇರೋದು.
ನಾವು ಏನೋ ಒಂದು ಅಟ್ಲೀಸ್ಟ್ ಪ್ರಯತ್ನ ಮಾಡೋಣ ಅಂತ ಮಾಡ್ತಾ ಇದೀವಿ.
ಎಲ್ಲ
ಎಲ್ರ ಸಹಕಾರ ಇದ್ರೆ ಒಳ್ಳೇದಾಗುತ್ತೆ. ಅಪ್ಪ ಅವ್ರಿಗೆ
ಹಾ ಮಾಡ್ತಾ ಇದ್ದಾರೆ, ಮಾಡ್ತಾ ಬೆಳಿಗ್ಗೆನೆ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ, ಈಗ ಇವ್ರು ಮಾಡ್ತಾ ಇರೋದೆಲ್ಲ ಐದಡಿ ಐದಡಿ ಎಂಟಡಿ ಮಾತ್ರ ಇಟ್ಕೋಬೇಕು.
ಮಾಡೋದು ಕೊಡ್ಬಿಟ್ರೆ
ಇಲ್ಲ ಜೆ ಸಿ ಬಿ ತಂದ್ರೆ ಎಲ್ಲ ತೆಗ್ದಾಕ್ತೀವಿ, ಎಲ್ಲ ತೆಗ್ದಾಕ್ತೀವಿ. ಯಾರ್ಯಾರು ಅಂಗಡಿಲಿ ಇದಾರೆ ಅವ್ರ ಹೆಸರು ಅವ್ರ ಹೆಸರು ಒಂದ್ ಬುಕ್ ತಗೋ.
ಅವ್ರು ಇರಲ್ಲ, ಉಯ್ಯ ಉಯ್ಯ ಅನ್ಕೊಂಡು ಏನಿದ್ರು ಫ್ಯಾಕ್ಟ್ರಿ ಹಾಕಿ ಪೇಟ್ರಿ ಹಾಕಿದ್ರೆ ಬ್ರದರ್ ಇರ್ತಾರೆ.
ಯಾರಿದಾರೆ ಅಂಗಡಿಲಿ ಅವ್ರ ಹೆಸರು, ಯಾವನ ಬಾಡಿಗೆ ಕೊಟ್ರವನ ಹೆಸರಲ್ಲ, ಅಲ್ಲಿ ಯಾರು ಫಿಸಿಕಲ್ ಇದಾರೆ ಅವ್ರ ಹೆಸರು ಸಮೀಕ್ಷೆ ಮಾಡ್ಕೊಂಡ್ ಬಾ. ಈಗ್ಲೇ ಮಾಡು, ಇವತ್ತು ಈಗ್ಲೇ ಮಾಡು.
ಅದನ್ನೇ ಹೇಳೋದು.
ಯಾರಿದ್ದಾರೆ ಬರ್ಕೊಂಡ್ ಬಾ, ಆಮೇಲೆ ಮಾತಾಡ್ತೀನಿ.
ಅವ್ರ ಅವ್ರ ಹೆಸರೆಲ್ಲ ಬರ್ಕೊಪ್ಪ.
ರಾಜು ಭಾಯ್.
ಹಾಗೆ ಅದು
ಓ ಯಾ.
ಚೆನ್ನಾಗಿದೆ, ಅಷ್ಟೇ ಸಾಕು. ಈಗ ಅವ್ರು ಗಾಡಿ ಹಾಕ್ಲಿಲ್ಲ ಅಂದ್ರೆ ಬ್ಯಾರಿಕೇಡ್ ಅಷ್ಟೇ ಸಾಕು. ಹಾ, ಬೇಕಾದ್ರೆ ಇಲ್ಲಿ ಒಂದ್ ವೆಹಿಕಲ್ ನಿಂತೆ ಚೆನ್ನಾಗಿರ್ತಮ್ಮ. ಇಲ್ಲ ಹೇಳ್ಬಿಡೋಣ ಈಗ್ಲೇ. ಏಯ್ ಗಂಟೆಗೆ ನಾಲ್ಕು ಗಂಟೆಗೆ ಇಲ್ಲ ಏನೇ ಅಲ್ಲ, ನಾನು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಣ್ಣ.
ನೀವು ಬರ್ತೀರಂದ್ರಲ್ಲ ಬೆಳಗ್ಗೆ.
ನಾನಿದ್ದವಾಗ ನಾನು ನಾನೇನೋ ನಾನು
ಹೌದು, ಸುಮಾರು ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ವ್ಯಾಪಾರ ಮಾಡ್ಕೊಂಡೇ ಬರ್ತಾ ಇದ್ದಾರೆ ರೈತರು. ರೈತರು ಇದ್ದಾರೆ, ವ್ಯಾಪಾರಸ್ಥರು. ಆಮೇಲೆ ಮೊನ್ನೆ ಎರಡು ಮೂರು ವರ್ಷದಲ್ಲಿ ಅದನ್ನು ಇದಾಯ್ತು, ಏನೇಳಿ ಹರಾಜಾಕಿ ಅವರು ಅಂಗಡಿ ಮಾಡ್ಕೊಂಡಿದ್ದಾರೆ. ಈಗ ಇಲ್ಲಿ ಟೊಮಾಟೊ ಬೆಳೀತಾ ಇಲ್ಲ, ಯಾವುದು ಬೆಳೀತಾ ಇಲ್ಲ, ಬೆಳೆಗ್ಲಾಗ್ತಾ ಇಲ್ಲ. ಇವಾಗ ಬೆಳೀತಾ ಇರೋದು ಹೂ ಬೆಳೆ. ಹೂ ಬೆಳೆಗೆ ನಮ್ಗೆ ಮಾರ್ಕೆಟ್ ಇಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿ ಮಾರೋಣ? ನಾವು ಮಾತು ನಾವು ಕೇಳ್ತಾ ಇರೋದು ಬೇರೆ ಏನೋ ಬೇರೆ ಏನೋ ಅವ್ಯವಹಾರ ಮಾಡಕ್ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಹೂ ಬೆಳೆ ಮಾಡೋದು. ಟ್ರಾಫಿಕ್ ಆಗ್ತಾ ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಈಗ ನೋಡಿ, ಇದು ಎಷ್ಟು ಬೇಗ ಜಾಗ ಇದೆ.
ಒಂದು ಬಾಡಿಗೆ ಪ್ರೈವೇಟ್ ಆಗಿ
ಅದಕ್ಕೂ ಒಂದು ಅದಕ್ಕೂ ಒಂದು ಪ್ಲಾನ್ ಮಾಡಿದ್ದೀವಿ, ಅದಕ್ಕೂ ಅದಕ್ಕೂ ಒಂದು ಪ್ಲಾನ್ ಮಾಡಿದ್ದೀವಿ. ಅಲ್ಲ, ಬಡವ್ರಿಗೆ ತೊಂದರೆ ಮಾಡೋದ್ ಬೇಡ.
ಅಲ್ಲ ಸರ್, ರೈತರು ಬ್ಯಾಗ್ ಎತ್ಕೊಂಡ್ ಬರ್ತಾರೆ ಅಲ್ಲ ಸರ್, ನೀವು ಹಂಗ ಅಡ್ಡ ಮಾಡಿದ್ರೆ ರೋಡಲ್ಲಿ ಹಾಕ್ಬೇಕು ಹೂವು ಎಲ್ಲ ಅಲ್ಲಿ ಹಾಕ್ಬೇಕು ಸರ್ ಆರಾಮಾಗಿ.
ಅದಕ್ಕೂ ಅದಕ್ಕೂ ಏನು ಚಿಕ್ಕದಾಗಿ ಚೊಕ್ಕದಾಗಿ ಏನ್ ಮಾಡ್ಬೇಕು ಪ್ರಯತ್ನ ಮಾಡೋದು.
ಇಲ್ಲ ಸರ್, ಇವರೆಲ್ಲ ಆರಾಮಾಗಿ
ಸರ್ ಸರ್ ನಾನು ನಾನು ಯಾರನ್ನೂ ಒಕ್ಕಲೆಬ್ಸಕ್ ಬಂದಿಲ್ಲ.
ಈಗ ನಾವು ಕೇಳ್ತಾ ಇರೋದು ಏನ್ ಗೊತ್ತಾ,
ನಾನು ಇರೋದನ್ನ ನಾವು ಸರ್ ಮಾಡ್ಬೇಕಷ್ಟೇ. ಏನು ಈಗ ಸಿಂಪಲ್ ಅಣ್ಣ, ಈಗ ಅಂಗಡಿ ಇದೆ, ನಮ್ದೇ ಅಂಗಡಿ, ನಮ್ ಪಾಪ ಅವರು ನಮ್ಗೆ ಬಾಡಿಗೆ ಕಟ್ತಾ ಇದ್ದಾರೆ. ನಾನೇನ್ ಹೇಳಿದೆ, ಅಂಗಡಿ ಒಳಗಡೆ ಖಾಲಿ ಇಟ್ಕೊಂಡು ಫುಟ್ಪಾತ್ ಬಿಟ್ಟು ಮುಂದ್ಗಡೆ ರಸ್ತೆಯಲ್ಲಿ ಇಡಬಾರ್ದು, ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ,
ನೀವ್ ಹೇಳೋ ಪ್ರಕಾರ,
ಸರ್ ಒಂದ್ ಮಾತು ಸರ್, ಅದಕ್ಕೆ ನಾರಾಯಣ ಗೌಡ್ರೆ ಒಂದ್ ನಿಮಿಷ,
ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ,
ನೀವ್ ಹೇಳೋ ಪ್ರಕಾರ
ನಾರಾಯಣ ಗೌಡ್ರೆ ಒಂದ್ ನಿಮಿಷ ಸರ್.
ಅಲ್ಲ ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ, ಆಯ್ತಾ? ಆಮೇಲೆ ಓಡಾಡಕ್ಕೆ ಜನ
ಸರ್ ಇಲ್ಲಿ ನೋಡಿ ಸರ್, ಅಲ್ಲ ಒಳಗಡೆ
ಹೇಳ್ಬಿಡ್ಲಿ ಅಣ್ಣ, ಅವ್ರು ಇವ್ರು ಹೇಳ್ಬಿಡ್ಲಿ ಅಣ್ಣ.
ಹೇಳ್ಬಿಡಿ, ಹೇಳಿ, ನೀವೇ ಹೇಳ್ಬಿಡಿ, ನಾವೇನ್ ಹೇಳೋದು ಬೇಡ.
ಇಕ್ಕಕ್ಕೆ ಒಳಗಡೆ ಇಕ್ಕಕ್ಕೆ ರೈತರು ಹೂವು ತರ್ತಾರೆ, ಆ ಹೂವು ಎಲ್ಲ ಒಳಗಡೆ ಇಕ್ಕ ಮರಕ್ಕಾಗ್ತದ? ಆಚೆ ನೀವು ಹೇಳ್ತಾ ಇರೋದು ಅದು.
ನಾನು ಒಳಗಡೆ ಇಡು ಅಂತ ಹೇಳಿಲ್ಲ, ಆಕ್ಷನ್ ನಾನು ಇಲ್ಲ ಇಲ್ಲ ಅದಲ್ಲ,
ಇರೋ ಮಂಜಣ್ಣ ಒಂದ್ ನಿಮಿಷ, ಅವ್ರು ಏನೇನು ಹೇಳ್ಬಿಡ್ತಾರೆ ಎಲ್ಲ ಹೇಳ್ತಾರೆ.
ಆಯ್ತು, ನೀವ್ ಹೇಳಿ ಸರ್, ಈಗ ನೀವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ ಹೇಳಿ ಸರ್.
ನಾನು ನಾನ್ ನಂದೇನಿಲ್ಲ, ನೀವೇ ಹೇಳಿ, ನಂದೇನಿಲ್ಲ, ನೀವೇ ಹೇಳಿ, ನೀವೇ ಹೇಳಿ.
ಇಲ್ಲ ನೀವ್ ಹೇಳಿ, ಇಲ್ಲ ಇಲ್ಲ ನೀವೇ ಸುಪ್ರೀಂ
ಅಲ್ಲ ನಾನೇನು
ನವೀನ್ ಸರ್,
ಇಲ್ಲಿ, ನಾವು ಸುಪ್ರೀಂ ಅಲ್ಲ, ನೀವು ಸುಪ್ರೀಂ ಹೇಳಿ.
ಇಲ್ಲ, ಸುಪ್ರೀಂ ಅನ್ನೋದು ಬರೋದೇ ಇಲ್ಲ ಅಣ್ಣ.
ನಾವು ಹೇಳ್ತಾ ಇರೋದು ಈಗಷ್ಟೇ.
ಇಲ್ಲ, ನೀವೀಗ ಏನ್ ಮಾಡ್ಬೇಕು ಅಂತ ಹೇಳ್ರಿ, ಮಾರ್ಕೆಟ್ ಏನ್ ಮಾಡ್ಬೇಕು ಅಂತ ನೀವ್
ನಾವು ನಾವು
ರೈತರಿಗೆ ಅನುಕೂಲ ಮಾಡ್ಬೇಕು ಸರ್
ಹೇಳಿ.
ನಾವು ನಿಮ್ ಸರ್ವಿಸ್ ಕೊಡಕ್ ಬಂದಿದ್ದೀವಿ.
ನೀವು.
ಆಯ್ತು ಸರ್.
ಹಾ, ಇಲ್ಲ ಹಿಂಗೆ ಇರ್ತೀವಿ ಅಂದ್ರೆ ಇಟ್ಕೊಳ್ಳಿ, ನಂದೇನಿಲ್ಲ, ನಂದೇನಿಲ್ಲ,
ಈಗ ಇಲ್ಲ ಇಲ್ಲ ನಾನ್ ನಾವು ನೀವು ಸರ್ ನಿಮ್ ಇಲ್ಲ,
ನಾವು
ನಂದೇನಿಲ್ಲ.
ನೀವ್ ಇವಾಗ ಏನ್ ಮಾಡ್ಬೋದು
ನವೀನ್ ಸರ್ ನಾವು
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಆಪಲ್ ಸಾಲಡ್ ಹಿಂಗೆ ಇರ್ತೀವಿ ಅಂದ್ರೆ ನಮ್ದೇನು ಅಬ್ಜೆಕ್ಷನ್ ಇಟ್ಕೊಳ್ಳಿ.
ಮಾರ್ಕೆಟ್ ಅಂತ ನೀವ್ ಹೇಳಿ. ಮಾರ್ಕೆಟ್ ಏನ್ ಮಾಡ್ಬೋದು ಸರ್? ನಾವ್ ಇರ್ಬೇಕು, ನಾವ್ ಇರ್ಬೇಕು ಅಂತಿಲ್ಲ, ನೀವ್ ಹೋಗ್ಬಾರ್ದು.
ನಾನು ನಾನು
ಈಗ
ನೀವ್ ಇದಕ್ಕೊಂದ್ ಸೊಲ್ಯೂಷನ್ ಕೊಟ್ಟೆ ಹೋಗ್ಬೇಕು.
ಸುಪ್ರೀಂ ಅಂತ ಎಲ್ಲೂ ಹೇಳಿಲ್ಲ.
ದಯವಿಟ್ಟು ಒಂದ್ ಸೊಲ್ಯೂಷನ್ ಕೊಡಿ,
ಹಾ, ಅದಕ್ಕೆ ಬಂದಿದ್ ನಾನು.
ನವೀನ್ ಸರ್, ಈಗ ಒಂದೇ
ಸೊಲ್ಯೂಷನ್
ನಾನು ಹೇಳ್ತಾ
ಮಾತಾಡೋದು,
ಕೊಟ್ಟೋಗಿ.
ಇದ್ದೀನಿ ಈಗ ನೋಡಿ,
ಈಗ ನಾವು ನೀವು
ಹ್ಮ್
ಈ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಜಗಳ ಆಡ್ಕೊಳ್ಳೋದಲ್ಲ ಇಲ್ಲಿ.
ಏ ಎಲ್ಲ ಹೌದ್ರಿ, ನಾವ್ ಮಾಡ್ತೀವಿ, ಅದಕ್ಕೆ ನಾನು ಬಂದಿದ್ದೀನಿ. ಅಟ್ಲೀಸ್ಟ್ ಎಲ್ಲಾರ್ಗೂ ಅವ್ರಿಗೂ ಸಹಾಯ ಆಗ್ಬೇಕು, ಬಡವ್ರನ್ನ ಒಕ್ಕಲೆಬ್ಬಿಸ್ಬಾರ್ದು, ಅರ್ಥ ಆಯ್ತಾ? ನಮ್ಮ ಅಂಗಡಿಗೆ ವ್ಯಾಪಾರ ಮಾಡಿ ನಮ್ಮ ನಮ್ಗೆ ಬಾಡಿಗೆ ಕಟ್ಟೋರು ಅವ್ರಿಗೂ ತೊಂದರೆ ಮಾಡಬಾರ್ದು. ಇಲ್ಲಿ ಯಾರೋ ರೈತರು ಬಂದು ವ್ಯಾಪಾರ ಮಾಡಿದ್ರೆ ಅವ್ರಿಗೂ ತೊಂದರೆ ಆಗ್ಬಾರ್ದು. ಈ ಊರು ಒಂದು ಲೆಗಸಿ ಇದೆ, bus stand, bus at least bus ಬಂದು ನಿಲ್ಲೋಕ್ ಜಾಗ ಇರ್ಬೇಕು.
ಅದು ಬೇಕು ಸರ್.
ನಿಮ್ಮ ಹತ್ರ ವ್ಯಾಪಾರ ಮಾಡಕ್ ಬರುವಂತ ಜನ ಗಾಡಿ ನಿಲ್ಸಕ್ ಜಾಗ ಇರ್ಬೇಕು.
ಅಲ್ಲಿ ಮಾರ ಅಂತ ಹೇಳಿದ್ರಲ್ಲ, ಬನ್ನಿ ಆ ಕಡೆ ಹೋಗೋಣ.
ಅಲ್ಲಿ ಅಲ್ಲಿ ಅಲ್ಲಿ
ಅಲ್ಲ ನೋಡಿದಾರ
ಆ ಕಡೆ ಶೌಚಾಲಯಗಳಿದೆ, ಆ ಕಡೆ ಸ್ಮೆಲ್ಲು, ಮಳೆ ಬಿಟ್ಟರೆ ಬಾರಲ್ಲಿ ಹೋಗ್ತದೆ. ಅಲ್ಲಿ ಹೆಂಗಿದೆ ರೈತರು ಎತ್ಕೊಂಡು ಹರಾಜು ಹಾಕಕ್ಕೆ? ಹೌದು, ಅಲ್ಲೇ ಇರೋದು.
ಇವ್ರು ಹೇಳ್ತಾ ಇರೋದು ಇಲ್ಲ ಅಣ್ಣ, ಇಲ್ಲಿ
ಹೌದು, ಆ ಕಡೆನೂ ನೀವು ಬೆಡ್ ಹಾಕ್ಬೇಕಲ್ಲ, ಬೆಡ್ ಹಾಕಿ ಪ್ಲಾಟ್ಫಾರಂ ಮಾಡ್ಕೊಟ್ರೆ ತಾನೇ ನಾವು ಮಾರಕ್ಕಾಗೋದು.
ನಾನ್ ತ್ರೀ ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ, ತಾವಿರ್ಲಿಲ್ಲ, ತಾವಿರ್ಲಿಲ್ಲ ತಾವು.
ಮೂರ್ ದಿನದಲ್ಲಿ ಆಗಲ್ಲ ಸರ್, ಮೂರ್ ದಿನದಲ್ಲಿ ಆಗದ್ ಕೆಲ್ಸ, ಮೂರ್ ದಿನದಲ್ಲಿ ಆಗದ್ ಕೆಲ್ಸ ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡಿ.
ಇರ್ಲಿ ಬಿಡಿ, ಆ ಅದೇ ಬಿಡಿ, ಈಗ ಬಿಡಿ, ಈಗ ಬಿಡಿ, ಈಗ ಬಿಡಿ, ನಮ್ ಕೈಯಲ್ಲಿ ಆಗಲ್ಲ
ಏನಣ್ಣ ಇಂದಿರಾ ಕ್ಯಾಂಟೀನ್ ಇದೆಯಲ್ಲ,
ಸರ್, ಆಗಲ್ಲ ಅಂತ ಹೇಳ್ತಾ ಇಲ್ಲ. ಇವಾಗ ವ್ಯವಸ್ಥೆ
ಆ ಕಡೆ ಹೋಗ್ರಿ.
ಸರ್ಕಾರ ಅಧಿಕಾರಿ ಇರೋದೇ
ಇವ್ರು ಚೆನ್ನಾಗಿದೆ.
ಸೇವೆ ಮಾಡ್ಲಿಕ್ಕೆ. ಅದಕ್ಕೆ ಏನು ಯೋಚನೆ ಮಾಡಬೇಕು, ನಿಮ್ಮಿಂದ ಸಲಹೆನೂ ಬರಬೇಕು, ಅದಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ಏನು ನಿಮ್ಗೆ ಸಹಾಯ ಮಾಡೋಕ್ಕಾಗುತ್ತೆ, ಸಹಾಯ ಅನ್ನೋದಕ್ಕಿಂತ ನಮ್ಮ ಕರ್ತವ್ಯ ಅದು.
ಈಗ ಹೇಳಿದ್ರಲ್ಲ, ನೀವ್ ಹೇಳಿದ್ರಲ್ಲ, ಅಲ್ಲ ನೀವ್ ಹೇಳಿದ್ರಲ್ಲ, ನೀವ್ ಹೇಳಿದ್ರು ನಾವು ನೀವ್ ಹೇಳಿದ್ರಿ ನಮ್ಮ ಕಡೆಯಿಂದ ನೀವು ಸಲಹೆ ತಗೊಂಡು ಮಾಡಕ್ ಬಂದಿದ್ರೆ ನಮ್ ಸಂತೋಷ.
ನಾವು ಸದಾ ಸಿದ್ಧವಾಗಿರ್ತೀವಿ. ಸದಾ ಸಿದ್ಧವಾಗಿರ್ತೀವಿ.
ನೀವ್ ಏಕಾಏಕಿ ಬಂದು ತೆರವು ಇಲ್ಲ ಇಲ್ಲ ಸರ್, ಅದನ್ನೇ ನಾವು ಕೇಳ್ತಾ ಇದೀವಿ. ನೀವ್ ಎರಡೂ ಕಡೆಯಿಂದ ಚರ್ಚೆ ಮಾಡಿ, ನಿಮ್ಮ ತೊಂದರೆ ಏನಿದೆ, ನಿಮ್ಗೆ ಏನಾಗ್ಬೇಕು ಕೇಳಿ ಚರ್ಚೆ ಮಾಡಿ ನೀವು ಕ್ರಮ ಕೈಗೊಳ್ಳಿ. ನೀವು ಏಕಾಏಕಿ ಬಂದು ಎತ್ಬಿಡಿ ಅಂದ್ರೆ it is not correct.
ಅಲ್ಲಲ್ಲ, ಅಂತಲ್ಲ, ಈ ತರ ಇರೋದ್ ಬೇಡ, ಈ ತರ ಇರೋದ್ ಬೇಡ.
ಮಾಲೀಕರಿದ್ದಾರೆ, ರೈತರಿದ್ದಾರೆ,
ಚರ್ಚೆ ಮಾಡಿ.
ಆಯ್ತು, ಒಂದ್ ಕೆಲಸ ಆಯ್ತು, ಒಂದ್
ಚರ್ಚೆ ಮಾಡಿ.
ಇಲ್ಲೇ ಪೆಂಡಲ್ ಹಾಕಿ, ಇಲ್ಲೇ ಚರ್ಚೆ ಮಾಡೋಣ.
ಕೆಲಸ ಮಾಡಿ. ಅಲ್ಲ, ಒಂದ್ ಕೆಲಸ ಮಾಡಿ, ನಮ್ಮ ಆಫೀಸಲ್ಲೇ ನಮ್ಮ ಅಧ್ಯಕ್ಷರು
ಬೇಡ, ಇಲ್ಲೇ ಇಲ್ಲೇ ಸಮಸ್ಯೆ ಇಲ್ಲೇ ಇರೋದು.
ಮೀಟಿಂಗ್ ಬನ್ನಿ.
ಆಫೀಸಲ್ಲಿ ಬೇಡ ಸರ್, ಇಲ್ಲೇ ಕೂತ್ಕೊಳ್ಳೋಣ.
ಬನ್ನಿ.
ಯಾಕಂದ್ರೆ ಸಮಸ್ಯೆ ಇರೋದು ಇಲ್ಲೇ.
ಇಲ್ಲೇ ಆಗ್ಬೇಕದು ಸಮಸ್ಯೆ.
ಇಲ್ಲೇ ಇರ್ಲಿ ಸರ್.
ಇಬ್ರು ಹೇಳ್ತಾರಲ್ಲ ಅವ್ರ ಕಷ್ಟ.
ನೀವ್ ಹೇಳಿದ್ರೆ ಚರ್ಚೆ ಮಾಡಿ ಸಲಹೆ ಸಲಹೆ ಒಂದು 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 ಸೂಕ್ತವಾದ ತಗೊಳ್ಳೋಣ.
ಈಗ ಒಂದ್ ಸೊಲ್ಯೂಷನ್ ಗೌಡ್ರು ಎಲ್ಲರಿಗೂ ಗೊತ್ತು.
ವ್ಯಾಪಾರ ಇಲ್ಲ ಅಂದ್ರೆ ನಾವಿಲ್ಲ, ನಾವಿಲ್ಲ ಅಂದ್ರೆ ರೈತರು, ರೈತರಿಲ್ಲ ಅಂದ್ರೆ ನೀವಿಲ್ಲ.
ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಅಂಗಡಿ ಬಾಡಿಗೆ ಕೊಟ್ಟಿದ್ದೀವಿ, ಹರಾಜಿಗೆ ಇಲ್ಲ ಅವಕಾಶ ಇಲ್ಲ, ಮಾಡ್ತಾ ಇದ್ದಾರೆ, ನಾವೇನು ಬೇಡ ಅಂತ ಹೇಳಿಲ್ಲ. ಅದಕ್ಕೆ ಪರ್ಯಾಯ ಮಾಡ್ಕೊಳೋಣ, ರಸ್ತೆಗೆ ತೊಂದರೆ ಆಗ್ಬಾರ್ದು. ನಾನೇನು ನಿಮ್ಮನ್ನ ಒಕ್ಕಲೆ ಏನಿದೆ?
ಹಾಕ್ಬಾರ್ದು ಅಂತ ಹೇಳಿದ್ದಾರೆ.
ಮೊನ್ನೆ ಮೇಡಮ್ ಬಂದ್ರು, ಕರೆಕ್ಟಾಗಿ ಮಾಡ್ಬಿಟ್ಟು ಹೋದ್ರು. ನಿನ್ನೆ ಸಾರ್ ಬಂದ್ರು, ಹಿಂಗಾಯ್ತು. ಮೇಡಮ್ ಅವ್ರು ಬಂದು ಕರೆಕ್ಟಾಗಿ ವ್ಯಾಪಾರ ಮಾಡ್ಕೊಂತ ಇದ್ದಾರೆ. ಆರಾಮಾಗೈತೆ.
ಬಸ್ ಎಲ್ಲ ನಾನು ಇಲ್ಲದು.
ಸರ್, ಈಗ ಅದೇ ಈಗ ನೋಡಿ,
ಬಸ್
ಅದೆಲ್ಲ ಐತಲ್ಲ
ಟ್ರಾಫಿಕ್ ಇವಾಗ ಎಲ್ಲಿಗೆ ಬಂತಂದ್ರೆ ಖಾಸಗಿ ಬಸ್ಸುಗಳವರು ಒಟ್ಟಿಗೆ ಇವಾಗ ಮಡಿತಾ ಇದ್ದಾರೆ.
ನೀವೇ ಹೇಳಿ ಸರ್, ಒಂದೂವರೆ ಲಕ್ಷ ಬಾಡಿಗೆ ತಿಂಗ್ಳಿಗೆ ಒಂದೂವರೆ ಲಕ್ಷ ಹದಿನೆಂಟು ಅಂಗಡಿಗೆ ಎಷ್ಟು ಸರ್ ಬಾಡಿಗೆ?
ಸರ್, ಇಲ್ಲಿ ರೈತರು ವ್ಯಾಪಾರ ಸಿಗಲ್ಲ.
ಒಂದ್ ನಿಮಿಷ
ನೀವ್ ಯಾರು? ಬನ್ನಿ.
ಇವಾಗ ಅವ್ರು ಮಾತಾಡ್ತಾರ, ನೀನ್ ಮಾತಾಡ್ತೀಯ?
ಎಲ್ಲ ನೀನೇ ಮಾತಾಡ್ರೆ
ದೊಡ್ಡವ್ರು ಬಂದಾಗ ಗೌರವ ಕೊಡ್ಬೇಕು ಯಾರನ್ನಾಗ್ಲಿ.
ಹಾ? ಇಲ್ಲ, ನೀನ್ ಸಾಲು ಮಾಡು. ನಾನು ಹೋಗ್ತೀನಿ, ನೀನ್ ಸಾಲು ಮಾಡು. ಏನಪ್ಪ ಎಲ್ಲ ಇದಾಗ್ತೀರಾ?
ಮಾತಾಡಿ ಸರ್.
ಆ, ಪ್ರಯೋಜನ ಏನು? ನಾನ್ ನನ್ಗೆ ಏನಿಲ್ಲ ಹೇಳು. ಈಗ ನೀವು ಅವ್ರು ಹೇಳಿದ್ರು ನಿನ್ನೆ ಎಂಟು ಗಂಟೆಗೆ ಬರ್ತಾರೆ, ಹನ್ನೊಂದು ಗಂಟೆಗೆ ಕ್ಲಿಯರ್ ಆಗುತ್ತೆ.
ಹೌದು ಸರ್.
ಸಂತೋಷ ಅಲ್ವಾ? ಆ ಫೆಸಿಲಿಟೇಷನ್ ನಾವೇ ಕೊಡ್ಬೇಕು. ನಾನು ಅವ್ರಿಗೆ ಏನು ಹೇಳಿದೆ, ಅಂಗಡಿಯವರು ಸ್ವಲ್ಪ ಹಿಂದಕ್ಕೆ ಇಟ್ಕೊತಾರೆ, ಆಮೇಲೆ ಬಸ್ಸು ಹಿಂಗ್ ಬಂದು ಹಿಂಗೆ ಹೋಗೋದಕ್ಕೆ ಒಂದು ಇದು ಮಾಡ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಚಿಕ್ಕದ್ ಮಾಡಿ ಅವ್ರನ್ನ
ಚಿಕ್ಕದಲ್ಲ ಡೆಮಾಲಿಷನ್ ಮಾಡಿ ಸರ್.
ಅಲ್ಲ, ಇಲ್ಲಿ ಮಾಡೋಣ ಮಾಡೋಣ. ತೀರಾ ಅವರು ಈಗ ನಾನೇನೋ ಮಾಡ್ತೀನಿ ಅಂತ ಹೋದ್ರೆ
ಬಾಡಿಗೆ ಕೊಟ್ಟು ಇವಾಗ ನಮ್ಗ ಇದು ನಗರಸಭೆಗೆ ಆದಾಯ ಇಲ್ಲ ಅಲ್ಲ?
ಈಗ ನೀವು ತೆರವು ಮಾಡಿಸಿ ಬಿಡಿ, ಅದ್ ನಾವು ಕೇಳ್ತಾ ಸರ್.
ಅಲ್ಲ, ಮಾಡಿಸ್ಬೇಕಲ್ಲ
ನೀವು ಮಾಡಿಸಿ ಬಿಡಿ ಅಂತ ನಾವು ಯಾರ ಬಗ್ಗೆನೂ ಬೇಡ, ಎಲ್ಲರೂ ಎಲ್ಲರೂ ಬದುಕಬೇಕಂತ ಜೀವನ ಕಟ್ಕೊಳ್ಳಕ್ಕೆ ಅವರದೇ ಆದ ಬದುಕಿದೆ.
ಕಾಂಪ್ಲಿಕೇಶನ್ ಬೇಡ.
ನಾವ್ ಹೇಳೋದು ನೀವು ರೈತರು ರೈತರು ಇತ್ತಂದಾಗ ಬಂದು ನೀವು ದಿನ ಮಾಡ್ಬಿಟ್ರೆ ಏನ್ ಮಾಡೋದು?
ನಾನು ಒಬ್ಬ ಆಟೋ ಡ್ರೈವರ್ ಮಗ ಹಂಗಂತ ಹೇಳ್ಬಿಟ್ಟು ನೋಡಪ್ಪ ಹೂವು ಏನೋ ಮಾರ್ಕೋತಾ ಇದ್ವಿ, ನಮ್ಮ ಬಾಯಲ್ಲಿ ಮಣ್ಣು ಹಾಕಿದ್ರು ಅನ್ನೋ ಶಾಪನು ನಮ್ಗೆ ಬೇಕಾಗಿಲ್ಲ.
ಆಯ್ತು ಸರ್, ಇಷ್ಟು ಅಲ್ಲಿ ಕೊಡಿ ಸರ್
ನಾವ್ ಯಾರು
ಅಲ್ಲ, ಹೇಳ್ತಾ ಇದ್ದೆ, ಅದೇ ನಾನು ಹೇಳ್ತಾ ಇದ್ದೀನಿ.
ಅಂಗಡಿಗಳು. ನಿಮ್ಗೂ ತೊಂದ್ರೆ, ನಮ್ಗೂ ಬೇಡ, ಅವ್ರಿಗೂ ಬೇಡ.
ಅಲ್ಲ, ನೀವು ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಕೊಳ್ಳಿ ಅಂತ ಸಲಹೆ ಮಾಡ್ತೀನಿ.
ಇಷ್ಟು ವರ್ಷದಿಂದ ಮಾಡ್ತಾ ಇದಾರೆ, ಯಾರ ಕಡೆ ತೊಂದ್ರೆ ಆಗಿತ್ತು?
ಇಲ್ಲ, ಆಗಿಲ್ಲ ಆಗಿಲ್ಲ.
ಹಾ ಹಾ
ಸರ್, ನಮ್ಗೊಂದು ಸ್ಮಾಲ್ ಸಜೆಷನ್ ಸರ್.
ತೊಂದ್ರೆ ಆದ್ರೆ ನಾವು ಬೇಡ, ಬಿಟ್ಬಿಡೋಣ ಬಿಡಿ, ಹಂಗೆ ಇರ್ಲಿ.
ಸರ್ ಸರ್ ಇಲ್ಲ ಇಲ್ಲ ನಮ್ಗೊಂದು.